ಆಗ ಕಾಗೆ ರೂಪದಲ್ಲಿರುವ ಯಮರಾಜ ನೋಡಿ ಹೀಗಂತಾನೆ.
ನಿಂಗೆ ತುಂಬಾ ಆಸೆ ಇದೆ, ಜನರಿಗೆ ಮೋಸ ಮಾಡ್ತೀಯ. ಈಗ ನೋಡು ನಿನ್ ಜೊತೆ ಏನಾಗುತ್ತೆ ಅಂತ.
ಕಾಗೆ ರೂಪದಲ್ಲಿರುವ ಯಮರಾಜ ಕಲ್ಲಿನ ಗದೆಯನ್ನು ಕತ್ತಲೇ ಇರೋ ತರ ಶಾಪ ನೀಡ್ತಾನೆ. ಗೂಬೆ ಮನೆಗ್ ಹೋಗಿ ಆ ಗದೆನ ತೆಗೆಯೋಕೆ ಪ್ರಯತ್ನ ಪಡುತ್ತೆ. ಆದ್ರೆ ಅದನ್ ತೆಗಿಯಕ್ಕಾಗಿಲ್ಲ. ಅದು ಅದನ್ ತೆಗೆಯೋದಕ್ಕೆ ಎಷ್ಟು ಪ್ರಯತ್ನ ಪಡುತ್ತೋ ಅದು ಅಷ್ಟು ದೊಡ್ಡದಾಗ್ಬಿಡ್ತಾ ಇತ್ತು. ಅದರಿಂದ ಅದು ತುಂಬಾನೇ ಬೇಜಾರಾಗಿತ್ತು. ಮಾರನೇ ದಿನ ಬೇರೆ ಪಕ್ಷಿಗಳು ಕೂಡ ಅದು ಕತ್ತಲಿರೋದನ್ನು ನೋಡಿ ಚುಡಾಯಿಸ್ತಿದ್ರು. ಮತ್ತೆ ನಿಮ್ಮಿ ಅಲ್ಲಿಗ್ ಬರುತ್ತೆ. ಅದು ನಿಮ್ಮಿ ಹತ್ರ ಹೀಗನ್ನುತ್ತೆ,
ಅಕ್ಕ, ನನ್ನ ಕ್ಷಮಿಸ್ಬಿಡಕ್ಕ. ನಿಂಗೆ ಮೋಸ ಮಾಡಿ ನಿನ್ನ ಹತ್ರ ಇರೋ ಎಲ್ಲ ದಾಳಿಂಬೆನ ನಾನು ತಕೊಂಡಿದ್ದೆ. ಅದಕ್ಕೆ ನಂಗೆ ಈ ಶಿಕ್ಷೆ ಸಿಕ್ಕಿದೆ. ಕ್ಷಮಿಸ್ಬಿಡು ನನ್ನ. ನಿನ್ನ ದೇವ್ರ ಹತ್ರ ಹೇಳಿ ಈ ಕಷ್ಟದಿಂದ ನನ್ನನ್ನು ಮುಕ್ತಿ ಕೊಡಿಸು.
ದೇವ್ರು ನನ್ನ ಕರ್ಕೊಂಡ್ ಹೋಗಕ್ ಬರ್ತಾನಲ್ವಾ, ಹಾಗ್ ನನ್ನ ದೇವ್ರತ್ರ ಹೇಳ್ತೀನಿ ನಿನ್ನ ಕಷ್ಟ ಎಲ್ಲ ಕಡಿಮೆ ಮಾಡು ಅಂತ. ಸಾಯಂಕಾಲ ಆದ್ಮೇಲೆ ಅದೇ ಕಾಗೆ ರೂಪದಲ್ಲಿರುವ ಯಮರಾಜ ಅಲ್ಲಿಗೆ ಬಂದು ಹೀಗಂತಾನೆ,
ನಡಿ ನಿಮ್ಮಿ, ನಿನ್ ಟೈಮು ಮುಗೀತು.
ಖಚಿತವಾಗ್ಲೂ ಬರ್ತೀನಿ, ನನ್ನ ಮಕ್ಕಳು ಕೂಡ ಆರೋಗ್ಯವಾಗಿದ್ದಾರೆ. ಆದ್ರೆ ಮಹಾರಾಜ, ನಿಮ್ಮ ಹತ್ರ ಒಂದು ಬೇಡಿಕೆ ಇದೆ. ವೈದ್ಯಕನ ಆ ಕಷ್ಟವನ್ನು ಸ್ವಲ್ಪ ಕಡಿಮೆ ಮಾಡಿ. ಪಾಪ ಅವ್ರು ನನ್ ಮಕ್ಕಳಿಗೆ ಚಿಕಿತ್ಸೆ ನೀಡಿದವರು.
ನಿಮ್ಮಿ, ನೀ ತುಂಬಾ ದಯಾಳು ಅಮ್ಮ. ನೀನ್ ಹೇಳಿದ್ದಕ್ಕೆ ಅಂತ ಅವನಿಗೆ ಆ ಶಿಕ್ಷೆಯಿಂದ ಮುಕ್ತಿ ಕೊಡ್ತೀನಿ.
ಉಲ್ಲುವಿನ ಗದ ಮಾಯ ಆಗ್ಬಿಡುತ್ತೆ ಮತ್ತು ನಿಮ್ಮಿ ಯಮರಾಜನ ಜೊತೆ ಹೋಗ್ಬಿಡುತ್ತೆ.